ಭಾಗ್ಯಲಕ್ಷ್ಮಿ ಸೀರಿಯಲ್ ಗುಂಡಣ್ಣನ ಹಸಿವು ಸಹಿಸಲಾಗದ ತಾಯಿಯಿಂದ ಬಂದ ಭಾಗ್ಯ ಅತ್ತೆ ಹತ್ತಿರ ಬೈಗುಳ. ಗುಂಡಣ್ಣ ಹಸಿವಿನಿಂದ ಭಾಗ್ಯಗೆ ಫೋನ್ ಮಾಡ್ತಾನೆ. ಅವಳು ಆಡಿದ ಮಾತುಗಳನ್ನು ಕೇಳಲಾಗದೆ ಪಾಪ ನನ್ನ ಮಗ ಹಸಿದುಕೊಂಡು ಎಂದು ಭಾಗ್ಯ ಟಿಫಿನ್ ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಆದರೆ ಅವಳು ಬಂದಿರುವುದನ್ನು ಕುಸುಮಗೆ ಇಷ್ಟ ಆಗುವುದಿಲ್ಲ. ನೀನು ಯಾಕೆ ಬಂದೆ ಎಂದು ಪ್ರಶ್ನೆ ಮಾಡುತ್ತಾಳೆ. ಅವಳ ಜೊತೆಗೆ ಪೂಜಾನೂ ಇರುತ್ತಾಳೆ. ಪೂಜಾ ಬಂದು, ಅಕ್ಕ ನಿನಗೆ ಬುದ್ಧಿ ಇಲ್ವಾ? ಯಾರು ಹೇಳಿದ್ದಾರೆ ಇಲ್ಲಿಗೆ ಬರೋಕೆ? ನಾವಿಲ್ವಾ, ನೋಡಿಕೊಳ್ತೇವೆ. ತಾಂಡವ ಭಾವ ಸೋಲಬೇಕು ಅನ್ನೋದು ನಮ್ಮ ಆಸೆ. ಆದರೆ ನೀನು ಬಂದು ಅವರನ್ನು ನಿರಾಸೆ ಮಾಡುತ್ತಿದ್ದೀಯಾ? ಹೀಗೆ ಮಾಡಿದರೆ ಭಾವ ಸೋಲುವುದು ಹೇಗೆ ಅಂತ ಹೇಳ್ತಾಳೆ. ಆಗ ಭಾಗ್ಯಗೆ ದುಃಖ ಆಗುತ್ತೆ. ಗುಂಡಣ್ಣ ಫೋನ್ ಮಾಡಿ, ಅತ್ತ ಅದಕ್ಕೆ ನಾನು ಬಂದೆ, ಇಲ್ಲ ಅಂದರೆ ಬರ್ತಾ ಇರಲಿಲ್ಲ, ಏನಾದರೂ ಏನು ಮಾಡಲಿ ಅಂತ ಕೇಳುತ್ತೆ. ಅದಕ್ಕೆ ಕುಸುಮ, ನಿನ್ನ ಒಳ್ಳೆಯದಕ್ಕೆ ನಾನು ಇದನ್ನು ಹೇಳ್ತಾ ಇರೋದು, ನೀನು ಈ ಕಡೆ ತಲೆ ಹಾಕೋದು ಕೂಡ ಬೇಡ, ಅದೇನೇ ಆದರೂ ನಾವೇ ನೋಡಿಕೊಳ್ತೇವೆ ಅಂತ ಹೇಳುತ್ತಾಳೆ. ಹಾಗೆ ಭಾಗ್ಯ ಚೂರು ಸಮಾಧಾನ ಮಾಡ್ಕೊಳ್ತಾಳೆ. ನಾನು ಹುಚ್ಚಿ ಥರ ಇದ್ದೀಯೇನ ಕುಸುಮ, ಅತ್ತೆಯನ್ನ ನೋಡು, ಅವರು ಹೇಗೆ ಮಾತನಾಡ್ತಾರೆ, ಅವರ ಹತ್ರ ಮಾತನಾಡೋದಕ್ಕೂ ಬೇರೆಯವರು ಹೆದರುತ್ತಾರೆ, ಈ ರೀತಿ ಇರಬೇಕು ಅಂತ ಪೂಜೆ ಹೇಳ್ತಾಳೆ. ಕುಸುಮ ಕೆಂಗಣ್ಣಿಂದ ಅವಳನ್ನು ನೋಡ್ತಾಳೆ. ಆಗ ಭಾಗ್ಯ ಸನ್ನೆ ಮಾಡ್ತಾಳೆ, ಯಾಕಾದರೂ ನೀನು ಅವರ ಮುಂದೆ ಈ ಮಾತುಗಳನ್ನು ಆಡಿದ್ಯೋ ಅನ್ನೋ ಥರ ಹೇಳ್ತಾಳೆ. ಆದರೆ ಈ ಮಾತು ಕುಸುಮಗೆ ತುಂಬ ಇಷ್ಟ ಆಗುತ್ತೆ. ಈ ವಿಷಯದಲ್ಲಿ ನಿನ್ನ ತಂಗಿ ನನಗೆ ಇಷ್ಟ ಆಗ್ತಾಳೆ ಎಂದು ಕುಸುಮ ಭಾಗ್ಯ ಹತ್ತಿರ ಹೇಳ್ತಾಳೆ. ಆಗ ಪೂಜಾಗೂ ಸ್ವಲ್ಪ ಸಮಾಧಾನ ಆಗುತ್ತದೆ. ಈಗ ಬೈಸಿಕೊಳ್ಳೋದು ಅಂತ ಅವಳು ಅಂದುಕೊಂಡಿರುತ್ತಾಳೆ. ಪೂಜಾ ಈಗ ತನ್ನ ಅಕ್ಕನಿಗೆ ಒಳ್ಳೆಯದಾಗಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದಾಳೆ. ಕುಸುಮ ಕೂಡ ಸೊಸೆಯನ್ನು ಹೇಗಾದರೂ ಮಾಡಿ ಮನೆ ಒಳಗೆ ಕರೆದುಕೊಂಡು ಹೋಗಬೇಕು ಎಂದು ಪ್ರಯತ್ನ ಮಾಡಿದ್ದಾಳೆ. ಭಾಗ್ಯ ಪಾಪ ಮಕ್ಕಳ ಕಷ್ಟ ನೋಡಲಾಗದೆ ತಿಂಡಿ ತಗೊಂಡು ಬಂದಿದ್ದಾಳೆ. ತಾಂಡವಕ್ಕೆ ಮಾತ್ರ ಯಾವಾಗ ಬುದ್ಧಿ ಬರುತ್ತದೆ ಅನ್ನೋದು ಅರ್ಥನೇ ಆಗೋದಿಲ್ಲ. ತಾಂಡವ್ ಗುಣ ನಡತೆ ಎಲ್ಲದನ್ನು ಬದಲಾವಣೆ ಹೆಚ್ಚಾಗಿದೆ. ಅವನು ಏನು ಮಾಡ್ತಾ ಇದ್ದಾನೆ ಅಥವಾ ಅವನು ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅವನಿಗಾದರೂ ಗೊತ್ತಿದೆಯೇ ಇಲ್ಲವೋ ಎಂಬುದು ಅವನಿಗೂ ಅರ್ಥ ಆಗ್ತಾ ಇಲ್ಲ. ಹೀಗಿರುವಾಗ ಭಾಗ್ಯ ಮಾತ್ರ ಯಾವಾಗಲೂ ತುಂಬ ನೋವಿನಲ್ಲಿ ಇರುವಂತಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. Thanks for watching video.